ನಮಸ್ಕಾರ, ನಿಮ್ದು PRANJAL DESIGNER STUDIO ಅವರಿಗೆ ಎಲ್ಲರಿಗೂ ಸ್ವಾಗತಂ ಸುಸ್ವಾಗತಂ. ನೋಡ್ಕೊರಿ, ನಾವು ದಿವಸ ದಿವಸ ವಿಡಿಯೋ ತೆಗಿತೀನ್ರಿ. ನಮ್ಗೆ ಸಿ ಒ ಡಿ ಆಪ್ಷನ್ ಐತ್ರಿ, ನಿಮ್ಗೆ ಎಲ್ಲರಿಗೂ ಗೊತ್ತೈತ್ರಿ. ಇವತ್ತು ಫ್ಯಾನ್ಸಿ ಐಟಮ್ ಎಲ್ಲ ಬಾಕ್ಸ್ ಐಟಮ್ ತೋರ್ಸಾಕತ್ತಂದ್ ನೋಡ್ಕೊರಿ. ಈಗ ಸಾಲ್ತಿ ಜಾಸ್ತಿ ಜಾಸ್ತಿ ಫುಲ್ ಟ್ರೆಂಡ್ ಐಟಮ್ ಐತ್ರಿ ಡೋಲಾ ಸಿಲ್ಕ್ ರೀ. ಡೋಲಾ ಸಿಲ್ಕ್ ವರೆಗೆ ಐಟಮ್ ತೋರ್ಸಾಕತ್ತಂದ್ರೆ ಈ ಟೈಪ್ ನೋಡ್ಕೊರಿ. ಎಂಟೆಂಟ್ ಕಲರ್ ಬರೋದು ಪ್ರತಿಯೊಂದು ಐಟಮ್ದು. ಯಾವ ಐಟಮ್ ಬೇಕಾಗಿದ್ರೆ ಈ ಸ್ಕ್ರೀನ್ ಶಾಟ್ ತೆಗೆದು ಫೋಟೋ ಕಳ್ಸೋದು, ನಿಮ್ಗೆ ಎಲ್ಲ ಡೀಟೇಲ್ ಕಳಿಸ್ತೀನಿ ರೀ. ಈ ಟೈಪ್ ನೋಡ್ಕೊರಿ, ಸೂಪರ್ ಕಲೆಕ್ಷನ್ ಇರೋದು, ಒಂದ್ಕಿನ್ ಒಂದು ಐಟಮ್ ಇರೋದು ನೋಡ್ಕೊರಿ. ಈ ಟೈಪ್ ಡಿಸೈನ್ಸ್ ಐತ್ರಿ ನೋಡ್ರಿ. ಸೂಪರ್ ಸೂಪರ್ ಕಲೆಕ್ಷನ್ ಐಟಮ್ ಭಾಳ ಐತ್ರಿ. ಅದ್ರ ಸಂಬಂಧ ವಿಡಿಯೋ ಭಾಳ ದೊಡ್ಡ ಆಗ್ತಾರೆ. ದೊಡ್ಡ ವಿಡಿಯೋ ಯಾರು ನೋಡಂಗಿಲ್ಲ ಅಂದ್ರೆ ನಿಮ್ಗೆ ಫಟಾಫಟ್ ಐಟಮ್ ತೋರ್ಸಾಕತ್ತಂದ್ರೆ ನೋಡ್ಕೊರಿ. ಈ ರೀತಿಲಿ ನೆಕ್ಸ್ಟ್ ಐಟಮ್ ನೋಡ್ಕೊರಿ. ಸಿ ಒ ಡಿ ಆಪ್ಷನ್ ಐತ್ರಿ. ಮೂವತ್ತು ಪರ್ಸೆಂಟ್ ಅಮೌಂಟ್ ತುಂಬಿದ್ರಿ ಅಂದ್ರೆ ನಾವು ಉಳ್ಕಿದ್ದು ಮಾಲ್ ಕಳಿಸ್ಕೊಡ್ತೀನಿ ರೀ. ಊರಾಗ ಬಂದ ಮೇಲೆ ಉಳ್ಕಿದ್ದು ಪೇಮೆಂಟ್ ತುಂಬೋದು, ಎಪ್ಪತ್ತು ಪರ್ಸೆಂಟ್ ಮಾಲ್ ತಗೊಳೋದು. ಈ ಟೈಪ್ ಐತ್ರಿ ನೋಡ್ಕೊರಿ. ಲುಕ್ ರಿಚ್ ಪಲ್ಲು ಐತ್ರಿ, ಬ್ಲೌಸ್ ಐತ್ರಿ, ಕಾಂಟ್ರಾಸ್ಟ್ ಐಟಮ್ ಐತ್ರಿ. ಈ ಟೈಪ್ ಬಾರ್ಡರ್ ಐತ್ರಿ ನೋಡ್ಕೊರಿ. ಎಲ್ಲ ಒಂದ್ಕಿನ್ ಒಂದ್ ಐಟಮ್ ಐತ್ರಿ. ಡೋಲಾ ಸಿಲ್ಕ್ ಐತ್ರಿ ನೋಡ್ಕೊರಿ. ಸೂಪರ್ ಸೂಪರ್ ಕಲೆಕ್ಷನ್ ಐತ್ರಿ. ಒಂದ್ಕಿನ್ ಒಂದ್ ಐಟಮ್ ನೋಡ್ಕೊರಿ. ಜಬರ್ದಸ್ತ್ ಜಬರ್ದಸ್ತ್ ಐಟಮ್ ನೋಡ್ರಿ. ಎಲ್ಲ ಐಟಮ್ ತೋರಿಸ್ತೀನಿ ನಿಮ್ಗೆ ಒಂದೊಂದು ಐಟಮ್. ಆಮೇಲೆ ನೆಕ್ಸ್ಟ್ ಇದು ಒಂದು ಐಟಮ್ ಐತ್ರಿ ನೋಡ್ಕೊರಿ. ಸೂಪರ್ ಕಲೆಕ್ಷನ್ ಎಲ್ಲ ಡೋಲಾ ಸಿಲ್ಕ್ ವರ್ಕ್. ಡಿಸೈನ್ ಎಷ್ಟು ಬೇಕ್ರೋ ಅಷ್ಟು ಡಿಸೈನ್ ಸಿಗ್ತಾರೆ ನಿಮ್ಗೆ. ಸಾಕಾಪಟ್ಟಿ ಡಿಸೈನ್. ಡೋಲಾ ಸಿಲ್ಕ್ ವರ್ಕ್ ಬೇಕ್ರೆ ನಿಮ್ಗೆ ನೂರು ಐಟಮ್ ಸಿಗ್ತಾರೆ ಎನಿ ಟೈಮ್. ಈ ರೀತಿಲಿ ಐತ್ರಿ ನೋಡ್ಕೊರಿ. ಸೂಪರ್ ಸೂಪರ್ ಕಲೆಕ್ಷನ್. ಈಗ ಟ್ರೆಂಡಿಂಗ್ ಐಟಮ್ ಎಲ್ಲ ಡೋಲಾ ಸಿಲ್ಕ್ ಐತ್ರಿ. ಆನ್ಲೈನ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಯಾವುದು ಆನ್ಲೈನ್ ಪ್ರಾಡಕ್ಟ್ ನೋಡಿದ್ರಿ ಅಂದ್ರೆ ಎಲ್ಲ ಡೋಲಾ ಸಿಲ್ಕ್, ಡೋಲಾ ಸಿಲ್ಕ್ ನೋಡ್ಕೊರಿ. ಸೂಪರ್ ಕಲೆಕ್ಷನ್. ಈ ಈ ರೀತಿಲಿ ಬ್ಲೌಸ್ ಬರೋದು ನೋಡ್ಕೊರಿ. ಆಣಿ ಡಿಸೈನ್ ಐತ್ರಿ. ಈ ಟೈಪ್ ಆಣಿ ಡಿಸೈನ್ ಬರೋದು ಸೀರೆ ಹೊರಗ್ರೆ. ಬ್ಲೌಸ್ ಹೊರಗೆ ಆಣಿ ಡಿಸೈನ್ ಐತ್ರಿ. ಸೂಪರ್ ಕಲೆಕ್ಷನ್ ಎಲ್ಲ ಒಂದ್ಕಿನ್ ಒಂದ್ ಐಟಮ್ ಬರೋದು ನೋಡ್ಕೊರಿ. ಎಷ್ಟು ಐಟಮ್ ತೋರ್ಸಾಕತ್ತನ ಅಷ್ಟು ಕಮ್ಮಿ ರೀ. ನಮ್ಮ ಕಡೆ ಎನಿ ಟೈಮ್ ನೀವು ಸ್ಯಾಂಪಲ್ ನೋಡಕ್ ಬಂತ್ರಿ ಅಂದ್ರೆ, ಡೈರೆಕ್ಟ್ ವಿಸಿಟ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಒಂದ್ ಎರಡ್ ಮೂರ್ ಸಾವಿರ ಐಟಮ್ ಸಿಗೋದು ನೋಡ್ಕೊರಿ. ಈ ರೀತಿಲಿ ಮಾತ್ರ ವಿಡಿಯೋ ಹೊರಗೆ ನಾವು ಜಾಸ್ತಿ ಐಟಮ್ ತೋರ್ಸಂಗಿಲ್ಲ, ಹತ್ತು ಹದಿನೈದು ಐಟಮ್ ಅಷ್ಟೇ ತೋರಿಸ್ತೀನಿ. ಯಾಕೆ ವಿಡಿಯೋ ಭಾಳ ದೊಡ್ಡ ಆಗ್ತಾರೆ, ಅದ್ರ ಸಂಬಂಧ ಫಟಾಫಟ್ ಫಟಾಫಟ್ ಈ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡ್ಕೊರಿ, ಲೈಕ್ ಮಾಡ್ಕೊರಿ ಚಾನಲ್ಗೆ. ಮತ್ತೆ ಎಲ್ಲಾರು ಫಟಾಫಟ್ ಆರ್ಡರ್ ಮಾಡ್ಕೊರಿ. ಎಲ್ಲ ಮಂದಿ ಕೂಡಿಸಿ ಒಂದು ಆರ್ಡರ್ ಮಾಡಿದ್ರೆ ನಾವು ಒಂದು ಡ್ರಾ ಹಾಕ್ತೀನಿ. ಡ್ರಾ ಹೊರಗೆ ಯಾರ್ಗ ಹಸ್ರು ಬಂತ್ರಿ ಅಂದ್ರೆ ಆ ಹಸ್ರ ಮೇಲೆ ಸೀರೆ ಕಳಿಸ್ಕೊಡ್ತೀನಿ ರೀ. ಫಟಾಫಟ್ ಒಂದ್ ತಿಂಗಳ ತನಕ ಮೆಸೇಜ್ ಮಾಡ್ಕೊರಿ, ಕಮೆಂಟ್ ಮಾಡ್ಕೊರಿ, ನಮ್ಮ ಚಾನಲ್ ಲೈಕ್ ಮಾಡ್ಕೊರಿ. ಎಲ್ಲಾರು ಕರ್ನಾಟಕ ಹೊರಗೆ ಒಂದ್ ಎಲ್ಲಾರ್ಗು ನಂಬರ್ ಕೆಳಗ ಅದ್ರ ಕಮೆಂಟ್ ಹೊರಗ ನಂಬರ್ ಹಾಕೋದು ರೀ. ನಾವು ಈ ನಂಬರ್ಕಿನ್ನ ಈ ಊರಾಕಿನ ಆರ್ಡರ್ ಅದ್ರ ಮೆಸೇಜ್ ಮಾಡಿದ್ರಿ ಅಂದ್ರೆ ಅವ್ರಿಗೆ ನಾವ್ ಒಂದ್ ಲಕ್ಕಿ ಡ್ರಾ ಮಾಡ್ತೀನಿ. ಆ ಡ್ರಾ ಹೊರಗೆ ಯಾರ್ಗ ನಂಬರ್ ಬಂತ್ರ ಆ ನಂಬರ್ ಮೇಲೆ ನಾವು ಫುಲ್ ಅಡ್ರೆಸ್ ಮೇಲೆ ಸೀರೆ ಕಳಿಸ್ಕೊಡ್ತೀನಿ ರೀ ನೋಡ್ಕೊರಿ. ಸೂಪರ್ ಫ್ರೀ, ಏನ್ ತೊಂದ್ರೆ ಇಲ್ಲ. ಮತ್ತ ಈ ನಂಬರ್ ಮೇಲೆ ಆರ್ಡರ್ ಬಿಸ್ನೆಸ್ ಮಾಡೋದು ಮಂದಿ ಎಷ್ಟೋ ಆರ್ಡರ್ ಮಾಡ್ಕೋರಿ. ಸಿಂಗಲ್ ಪೀಸ್ ಸಂಬಂಧ ದಯವಿಟ್ಟು ಕಾಲ್ ಮಾಡಕ್ ಹೋಗ್ಬೇಡ್ರಿ. ಬಿಸ್ನೆಸ್ ಮಾಡೋದು ಮನಿಕಿನ್ ಬಿಸ್ನೆಸ್ ಮಾಡ್ಕೋರಿ, ಇಲ್ಲ ಅಂಗಡಿ ಇಲ್ಲ ಆದ್ರೆ ಏನ್ ತೊಂದ್ರೆ ಇಲ್ಲ. ಮಾತ್ರ ಬಿಸ್ನೆಸ್ಗಾರ್ ಮಂದಿ ಎಷ್ಟೋ ಕಾಲ್ ಮಾಡೋದು. ಈ ಟೈಪ್ ನೋಡ್ಕೋರಿ. ಫ್ಯಾನ್ಸಿ ಕಲರ್ಸ್ ಐತ್ರಿ ನೋಡ್ರಿ. ಈ ಟೈಪ್ ಬ್ಲೌಸ್ ಐತ್ರಿ. ಸೂಪರ್ ಒಂದ್ಕಿನ್ ಒಂದ್ ಐಟಮ್ ಬರೋದು, ಎಲ್ಲ ಎಂಟೆಂಟ್ ಪೀಸ್ ಬರೋದು. ಜಬರ್ದಸ್ತ್ ಜಬರ್ದಸ್ತ್ ಐಟಮ್ ನೋಡ್ಕೋರಿ.
ಕಾನ್ಸೆಪ್ಟ್ ನೋಡಿದ್ರೆ ಏಕ್ದಮ್ ಮಿದು I item ಐತ್ರಿ ನೋಡ್ಕೊರಿ. ಎಲ್ಲ ಶೋರೂಮ್ ಪ್ರೈಸ್ ವರೆಗ ಶೋರೂಮ್ ಟೇಸ್ಟ್ ಐತ್ರಿ. ಶೋರೂಮ್ ವರೆಗೆ ರೀ ಕಮ್ಮಿ ಬೆಲೆ ವರೆಗೆ ಫ್ಯಾನ್ಸಿ ಕ್ವಾಲಿಟಿ ರೀ. ಈ ರೀತಿಲಿ ಐಟಮ್ ನಿಮ್ಮ ಅಂಗಡಿಯಾಗ ಇಲ್ಲ ಅದು ನಿಮ್ದ ಹಣಿ ಐತ್ರಿ. ಆ ವಿಚಾರ ಮಾಡ್ಕೊಂಡ್ ಫಟಾಫಟ್ ಆರ್ಡರ್ ಮಾಡ್ಕೊರಿ. ಸೂರತ್ ನಂಬರ್ ಒನ್ ಅಂಗಡಿ ಐತ್ರಿ PRANJAL DESIGNER STUDIO. ನಿಮ್ಗೆ ಎಲ್ಲಾರ್ಗು ಅರ್ಥ ಐತ್ರಿ. PRANJAL DESIGNER STUDIO number one ಅಂಗಡಿ ಐತ್ರಿ. ಏನ್ ತೊಂದ್ರೆ ಇಲ್ಲ. ಬೇಕಾದಷ್ಟು ಆರ್ಡರ್ ಮಾಡ್ಕೊರಿ, ಮಾಲ್ ಕಳಿಸ್ಕೊಡ್ತೀನಿ ರೀ. ಊರ್ ತಕ ಬರೋದು ನಿಮ್ಗೆ ಕೈಯಾಗ ಮುಟ್ಟೋ ತಕ್ಕ ನಮ್ಮ ಜವಾಬ್ದಾರಿ ಇರ್ತಾರೆ. ಈ ಟೈಪ್ ನೋಡ್ಕೊರಿ, ಕ್ವಾಲಿಟಿ ನೋಡ್ಕೊರಿ, ಏಕ್ದಮ್ ಸ್ಮೂತ್. ಎಲ್ಲ ಡೋಲಾ ಸಿಲ್ಕ್ ವರ್ಗ ಐತ್ರಿ. ಬೇರೆ ಬೇರೆ ಫ್ಯಾಬ್ರಿಕ್ ಐತ್ರಿ. ಡೋಲಾ ಕ್ವಾಲಿಟಿ ಈಗ ಸದ್ಯಕ್ಕೆ ಫುಲ್ ಟ್ರೆಂಡಿಂಗ್ ಐಟಮ್ ಐತ್ರಿ ನೋಡ್ಕೊರಿ. ಸೂಪರ್ ಸೂಪರ್ ಟ್ರೆಂಡಿಂಗ್ ಐಟಮ್ ಐತ್ರಿ. ಒಂದ್ಕಿನ್ ಒಂದ್ ಐಟಮ್ ಈ ರೀತಿಲಿ ನೋಡ್ಕೊರಿ. ಜಬರ್ದಸ್ತ್. ಪಟಾಪಟಿ ಸ್ಕ್ರೀನ್ ಶಾಟ್ ತಗೋರಿ. ಕಿನೋ ಒಬ್ರ ಐಟಮ್ ವರೆಗೆ ಆರು ಪೀಸ್ ಬರೋದು, ಕಿನೋ ಒಬ್ರ ಐಟಮ್ ವರೆಗೆ ಎಂಟು ಪೀಸ್ ಬರೋದು. ಪಟಾಪಟಿ ಸ್ಕ್ರೀನ್ ಶಾಟ್ ತಗೋರಿ. ಯಾವ ಐಟಮ್ ಬೇಕಾಗಿದ್ರೆ ಆ ಐಟಮ್ ನಿಮ್ಗೆ ಕಳಿಸ್ಕೊಡ್ತೀನಿ ರೀ. ಐಟಮ್ ರೇಟ್ ವಿಡಿಯೋವರೆಗೆ ಮಾತಾಡಂಗಿಲ್ಲ. ರೇಟ್ ಸಂಬಂಧ ವಿಡಿಯೋ ಕಾಲ್ ಮಾಡೋದು, ಇಲ್ಲಂದ್ರ ಸಾದಾ ಕಾಲ್ ಮಾಡೋದು, ಯಾವುದು ಸ್ಕ್ರೀನ್ ಶಾಟ್ ತಗೊಳೋದು, ಆ ಫೋಟೋ ಕಳಿಸ್ಕೊಡೋದು ರೀ. ಆ ಐಟಮ್ ಬಗ್ಗೆ ನಿಮ್ಗೆ ಎಲ್ಲ ಡೀಟೇಲ್ ಕೊಟ್ಬಿಡ್ತೀನಿ ರೀ ನೋಡ್ಕೊರಿ. ಯಾಕೆ ಇಂಥ ವಿಡಿಯೋ ಎಲ್ಲರೂ ಮಂದಿ ನೋಡ್ತಾರೆ, ಸಿಂಗಲ್ ಪೀಸ್ ತಗೊಳೋದು ಮಂದಿ ನೋಡ್ತಾರೆ. ಅದರ ಸಂಬಂಧ ರೇಟ್ ಯಾವ ಐಟಮ್ದು. ಈ ಐಟಮ್ ಬರಾಗ ಎರಡು ಕಲರ್ ಬರೋದು ರೀ, ವೈಟ್ ಮತ್ತು ಲೆವೆಂಡರ್ ನೋಡ್ಕೊರಿ, ಬ್ಲೂ ಕಲರ್ ನೋಡ್ಕೊರಿ. ಸೂಪರ್ ಲೆವೆಂಡರ್ ಕಲರ್ ಐತ್ರಿ. ಈ ರೀತಿಲಿ ಲೆಸ್ ಐಟಮ್ ಐತ್ರಿ. ನಮ್ಮ ಕರ್ನಾಟಕದ ಏಕ್ ನಂಬರ್ ಐಟಮ್ ರೀ. ಜಬರ್ದಸ್ತ್ ಸೂಪರ್ ಕಲೆಕ್ಷನ್. ಈ ಸದ್ಯಕ್ಕೆ ಈ ಟೈಪ್ ಆನ್ಲೈನ್ ಮೇಲೆ ಫುಲ್ ಫ್ಯಾಷನೇಬಲ್ ಐಟಮ್ ಐತ್ರಿ ನೋಡ್ಕೊರಿ. ಈ ರೀತಿಲಿ ನೋಡ್ಕೊರಿ, super super collection. Less item ಬರಕ್ ನೋಡ್ಕೊರಿ. ಬ್ಲೌಸ್ ಹೆಂಗ ಐತ್ರಿ, ಖತರ್ನಾಕ್ ಐಟಮ್ ಐತ್ರಿ ನೋಡ್ಕೊರಿ. ಈ ರೀತಿಲಿ ಈ saree ನೋಡ್ಕೊರಿ, ಸೂಪರ್ ಕಲೆಕ್ಷನ್ ಇರೋದು, ಏಕ್ದಮ್ ಲೈಟ್ ವೇಟ್ ಇರೋದು, ಫ್ಯಾನ್ಸಿ ಐಟಮ್. ಪಟಾಪಟ್ ಪಟಾಪಟ್ ಸ್ಕ್ರೀನ್ ಶಾಟ್ ತಗೋರಿ, ಪಟಾಪಟ್ ಆರ್ಡರ್ ಮಾಡ್ಕೊರಿ. ಯಾಕೆ ಇಷ್ಟೋಕ ಅವೈಬಲ್ ಕಮ್ಮಿ ಇರ್ತಾರೆ. ಯಾರು ಲಗುಟ್ ಕಾಲ್ ಮಾಡ್ತಾರೆ ಅವ್ರಿಗೆ ಲಗುಟ್ ಮಾಲ್ ಸಿಗ್ತಾರೆ. ಮತ್ತು ಬಿಸಿ ಬಿಸಿ ತಗೊಳೋದ್ರೆ ಬಿಸಿ ಬಿಸಿ ಮಾಡೋದು ಆ ರೀತಿಲೇ ಐತ್ರಿ ನೋಡ್ಕೊರಿ. ಸೂಪರ್ ಕಲೆಕ್ಷನ್ ಐತ್ರಿ. ಎಂಟೆಂಟು ಎಂಟೆಂಟು ಪೀಸ್ ಐತ್ರಿ ನೋಡ್ರಿ. ಈ ರೀತಿಲಿ ಸೂಪರ್. ಈ ಬ್ಲೌಸ್ ಬರೋದು ಡಿಜಿಟಲ್ ಬ್ಲೌಸ್. ಈ saree ಐತ್ರಿ ನೋಡ್ಕೊರಿ. ಸೂಪರ್ ಕಲೆಕ್ಷನ್ ಐತ್ರಿ. ಜಬರ್ದಸ್ತ್ ಐಟಮ್ ನೋಡ್ಕೊರಿ. ಮಸ್ತ್ ಡಿಸೈನ್ ಐತ್ರಿ. ಡೋಲಾ ವರ್ಕ್ ರೀ. ಎಲ್ಲ ಫ್ಯಾಬ್ರಿಕ್ ಚೇಂಜ್ ಬರೋದು ರೀ ನೋಡ್ಕೊರಿ. ಕಂಪಲ್ಸರಿ ಎಲ್ಲ ನಾವು ಡೋಲಾ ತೋರ್ಸಾಕತ್ತಂದ್ರೆ ಡೋಲಾ ವರ್ಕ್ ಫ್ಯಾಬ್ರಿಕ್ ಎಲ್ಲ ಚೇಂಜ್ ಚೇಂಜ್ ಬರೋದು. ಕ್ವಾಲಿಟಿ ಮಾತ್ರ ಡೋಲಾ ಹೊರಗೆ ಐತ್ರಿ. ಒಂದ್ಕಿನ್ ಒಂದ್ ಐಟಮ್ ರೀ. ಡೋಲಾ ಹೊರಗೆ ಹೆಂಗ್ ಐತ್ರಿ, ಎರಡ್ನೂರ್ಕಿನ್ ಐಟಮ್ ಸಿಗ್ತಾರೆ ಈ ಸ್ಟಾರ್ಟಿಂಗ್ ಮಾತ್ರ. ಈ ಬಾಕ್ಸ್ ಐಟಮ್ ಹೆಂಗ ಐತ್ರಿ, ಒಂದು ಮಧ್ಯಮ ರೇಂಜ್ದು ಐಟಮ್ ಐತ್ರಿ ನೋಡ್ಕೊರಿ. ಸೂಪರ್ ಕಲೆಕ್ಷನ್ ಐತ್ರಿ. ಎಲ್ಲ ಒಂದ್ಕಿನ್ ಒಂದ್ ಐಟಮ್ ಐತ್ರಿ. ಸೂಪರ್ ಸೂಪರ್ ಕಲೆಕ್ಷನ್ ಐತ್ರಿ. ಈ ರೀತಿಲಿ ನೋಡ್ಕೊರಿ, ಜಬರ್ದಸ್ತ್ ಐಟಮ್. ಈ ಬ್ಲೌಸ್ ಈ saree ನೋಡ್ಕೊರಿ, ಸೂಪರ್ ಕಲೆಕ್ಷನ್. ಎಷ್ಟು ಫ್ಯಾಬ್ರಿಕ್ ತೋರಿಸಿದ್ರೆ ಮತ್ತೆ ನೋಡ್ಕೊರಿ. ಸೂಪರ್ ಕಲೆಕ್ಷನ್, ಸೂಪರ್ ಡಿಸೈನ್ ತೋರಿಸಿದ್ರೆ ಜಬರ್ದಸ್ತ್ ಜಬರ್ದಸ್ತ್ ಐಟಮ್ ಐತ್ರಿ. ಈ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡ್ಕೊರಿ, ಆರ್ಡರ್ ಮಾಡ್ಕೊರಿ, ಪಟಾಪಟ್ ಆರ್ಡರ್ ಮಾಡ್ಕೊರಿ. ಮತ್ತು ಕಮೆಂಟ್ ವರೆಗೆ ಹಾಕ್ರಿ, ನೀವು ಯಾವ ಊರ್ಕಿನ ವಿಡಿಯೋ ನೋಡಕತ್ತಂದ್ರೆ ನಿಮ್ಮ ಫೋನ್ ನಂಬರ್ ಹಾಕ್ರಿ. ಲಕ್ಕಿ ಡ್ರಾ ತೆಗಿತೀನಿ ರೀ. ಒಂದು ತಿಂಗಳವರೆಗೆ ಯಾವ್ದು ಲಕ್ಕಿ ಡ್ರಾ ಇರ್ತಾರೆ ಅವ್ರಿಗೆ ಒಂದು ಸೀರೆ ಕಳಿಸ್ಕೊಡ್ತೀನಿ ರೀ. ಒಂದು ಸೀರೆ ಯಾವ್ದು ಲಕ್ಕಿ ಡ್ರಾ ವರೆಗೆ ನಂಬರ್ ಬಂತ್ರಿ ಅವ್ರಿಗೆ, ಫಸ್ಟ್ ನಂಬರ್ ಯಾರು ಬಂತ್ರಿ ಅವ್ರಿಗೆ ನೋಡ್ಕೊರಿ. ಈ ಟೈಪ್ ರೀ.
ನೋಡ್ರಿ, ಸೂಪರ್ ಸೂಪರ್ ಕಲೆಕ್ಷನ್, ಒಂದ್ಕಿಂತ ಒಂದು ಕಲೆಕ್ಷನ್ ಐತ್ರಿ ನೋಡ್ಕೊರಿ. ಜಬರ್ದಸ್ತ್ ಐಟಮ್ ಐತ್ರಿ. ಸೂಪರ್ ಸೂಪರ್ saree ಇರೋದು ರೀ ಒಂದ್ಕಿಂತ ಒಂದು. ಪಟಾಪಟಿ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡೋದು, ಆರ್ಡರ್ ಮಾಡೋದು ನೋಡ್ಕೊರಿ ವ್ಯೂವರ್ಸ್ ಮಂದಿ. ಜಬರ್ದಸ್ತ್ ಜಬರ್ದಸ್ತ್ ಐಟಮ್. ಈ ರೀತಿಲಿ ಐಟಮ್ ನಿಮ್ಮ ಕಡೆ ಇಲ್ಲ, ನಿಮ್ಮ ಬಿಸ್ನೆಸ್ಗೆ ಹಾನಿ ಐತ್ರಿ ನೋಡ್ಕೊರಿ. ಅದಕ್ಕಿಂತ ಜಾಸ್ತಿ ನಾವು ಏನು ಹೇಳೋದು, ಈ ಟೈಪ್ ಫ್ಯಾನ್ಸಿ ಐಟಮ್ ನಿಮ್ಮ ಅಂಗಡಿವರೆಗೆ ಇಲ್ಲ, ನಿಮ್ಮ ಬಿಸ್ನೆಸ್ಗೆ ಹಂಡ್ರೆಡ್ ಪರ್ಸೆಂಟ್ ಪೆಟ್ ಕುಂದ್ರೋದು. ಯಾಕೆ ಫ್ಯಾನ್ಸಿ ಐಟಮ್ ಐತೆ ಅಂದರೆ ಕಸ್ಟಮರ್ ನಮ್ಗೆ ಒನ್ ಟು ಡಬಲ್ ರೊಕ್ಕ ಕೊಡ್ತಾರೆ ನೋಡ್ಕೊರಿ. ಸೂಪರ್ ಕಲೆಕ್ಷನ್ ಐತ್ರಿ. ಈ ರೀತಿಲಿ ಪಲ್ಲು ನೋಡ್ಕೊರಿ, ರಿಚ್ ಪಲ್ಲು ಬರೋದು. ಬ್ಲೌಸ್ ನೋಡ್ಕೊರಿ, ಕಾಂಟ್ರಾಸ್ಟ್ ಐತ್ರಿ ಬಾರ್ಡರ್. ಈ ರೀತಿಲಿ saree ಬೇಕಾಗಿದ್ರೆ, ಈ ಟೈಪ್ ಮಾಲ್ ಐತೆ ಅಂದ್ರೆ ಕಸ್ಟಮರ್ ಬರೋದು ನಮ್ಮ ಕಡೆ. ನಮ್ಮ ಅಂಗಡಿ ಐತ್ರಿ, ಅಂಗಡಿವರೆಗೆ ಫ್ಯಾನ್ಸಿ ಮಾಲ್ ಇಲ್ಲ ಅಂದ್ರೆ ಕಸ್ಟಮರ್ ಹೋಗ್ಬಿಡ್ತಾರೆ. ಮತ್ತು ಅದು ನಮ್ಗೆ ಬಿಸ್ನೆಸ್ಗೆ ಪೆಟ್ ಕುಂಡ್ರೋದು. ಅದ್ರ ಸಂಬಂಧ ಫ್ಯಾನ್ಸಿ ಐಟಮ್ ಇಟ್ಕೋರಿ. ಆನ್ಲೈನ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮೇಲೆ ಯಾವ ಫ್ಯಾಷನೇಬಲ್ ಐಟಮ್ ಐತ್ರಿ, ಆ ಟೈಪ್ ಐಟಮ್ ನಮ್ಮ ಅಂಗಡಿಯಾಗ ಇಟ್ಕೋಬೇಕ್ರಿ. ಈಗ ಎಲ್ಲಾರು ಡಿಜಿಟಲ್ ಜಮಾನೆ ಐತ್ರಿ. ಅದ್ರ ಸಂಬಂಧ ಡಿಜಿಟಲ್ ಜಮಾನೆವರೆಗೆ ಹೆಂಗ್ ಐತ್ರಿ, ಫ್ಯಾನ್ಸಿ ಫ್ಯಾನ್ಸಿ ಐಟಮ್ ಬೇಕಾಗಿದ್ರೆ ಫ್ಯಾನ್ಸಿ ಐಟಮ್ ಕೇಳಾಕ್ ಬರೋದು ಕಸ್ಟಮರ್ಗೆ ಐಟಮ್ ಸಿಗ್ಲಿಲ್ಲ ಅವ್ರು ವಾಪಸ್ ಹೋಗ್ಬಿಡ್ತಾರೆ. ಅದ್ರ ಸಂಬಂಧ ಇಷ್ಟು ವೆರೈಟಿ ತೋರಿಸಿದ್ರೆ ನಮ್ಮ ವಿಡಿಯೋ ಲೈಕ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಸ್ಕ್ರೀನ್ ಮೇಲೆ ನಂಬರ್ ಐತೆ, ನಂಬರ್ಗೆ ಕಾಲ್ ಮಾಡ್ಕೊರಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ. ವಿಜಯ ಕರ್ನಾಟಕ, ಜೈ ಹಿಂದ್, ಜೈ ಭಾರತ್.